ಜನ ಬರ್ತಾರ ಅಂತ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ.
ಹಿಂಗೆ ವ್ಯೂಸ್ ಜಾಸ್ತಿ ಬರುತ್ತೆ, ವ್ಯೂಸ್ ಜಾಸ್ತಿ ಬರುತ್ತೆ.
ಫ್ರೆಂಡ್ಸ್, ಇವತ್ತು ಲೈವ್ ನಲ್ಲಿ ಇದ್ದೀನಿ, ನೋಡೋಣ ಯಾರಾದ್ರೂ ಬರ್ತೀರಾ ಅಂತ. ಬಂದ್ರೆ ನಿಮ್ಗೆ ಬಿಸ್ನೆಸ್ ಬಗ್ಗೆ ಹೇಳ್ಕೊಳ್ಳೋದಂತ ಖಂಡಿತ. ನೀವು ಯಾವ ಬಿಸ್ನೆಸ್ ಆರ ಮಾಡಿ, ಆ ಬಿಸ್ನೆಸ್ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. 100% ಜೆನ್ಯೂನ್ ಆಗಿರೋ ಐಡಿಯಾ ಕೊಡ್ತೀನಿ. ನೀವು ಯಾವುದೇ ಕಾರಣಕ್ಕೂ ಆ ಬಿಸ್ನೆಸ್ ಅಲ್ಲಿ ಲಾಸ್ ಆಗ್ಬಾರ್ದು.
ಹಲೋ, ಹಾಂ ಹಾಂ ಸರಿ.
ನಮಸ್ಕಾರ ಬ್ರದರ್, ಯಾರಿದು? ಹೆಸರು ಕಮೆಂಟ್ ಮಾಡ್ತೀರಾ ನಿಮ್ದು? ಏನಾದ್ರು ಬಿಸ್ನೆಸ್ ಬಗ್ಗೆ ಇನ್ಫಾರ್ಮೇಶನ್ ಬೇಕಿತ್ತಾ? ಬೇಕಿತ್ತಂದ್ರೆ ಹೆಸರು ಕಮೆಂಟ್ ಮಾಡಿ. ಬ್ರದರ್ ನಮಸ್ಕಾರ. ಹೌದು, thank you, thank you, like ಮಾಡೋದಕ್ಕೆ thank you.
Wow, very nice. Hi brother, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಉದ್ಯಮ ಜಗತ್ತು. ನಿಮ್ಗೆ ಏನಾದ್ರು ಬಿಸ್ನೆಸ್ ಬಗ್ಗೆ ಇನ್ಫಾರ್ಮೇಶನ್ ಬೇಕಿತ್ತಂದ್ರೆ ಕಾಮೆಂಟ್ ಮಾಡಿ, ಯಾವ ಬಿಸ್ನೆಸ್ ಬೇಕು ಅಂತ ಖಂಡಿತವಾಗ್ಲೂ ನಾನು ನಿಮ್ಗೆ ಹೇಳ್ತೀನಿ. ಹಾಯ್ ಬ್ರದರ್, ನಮಸ್ಕಾರ. Power of Karnataka Kannada. Wow wow, super super brother. ಎಲ್ಲಿಂದ ತಾವು ಮಾತಾಡ್ತಿದ್ರು? ಬ್ರದರ್, ಏನಾದ್ರು ಬಿಸ್ನೆಸ್ ಇನ್ಫಾರ್ಮೇಶನ್ ಬೇಕಿತ್ತು ನಿಮ್ಗೆ? ಖಂಡಿತವಾಗ್ಲೂ 100% ಫ್ರೀಯಾಗಿ ಹೇಳ್ಕೊಡ್ತೀನಿ. ಯಾವ್ದಾದ್ರು ಚಿತ್ರದುರ್ಗ. ಓ ಸೂಪರ್ ಬ್ರದರ್, ಸೂಪರ್. ಏನ್ ಸದ್ಯಕ್ಕೆ ನೀವು ವರ್ಕ್ ಮಾಡ್ತಿರೋದು? ಬಿಸ್ನೆಸ್, ಜಾಬಾ ಇಲ್ಲ ಎಜುಕೇಶನಾ? Wow, super. Thank you, thank you, love you brother. Brother, ಏನಾದ್ರು ನಿಮ್ಗೆ ಬಿಸ್ನೆಸ್ ಬಗ್ಗೆ ಇನ್ಫಾರ್ಮೇಶನ್ ಬೇಕಿತ್ತಂದ್ರೆ ಖಂಡಿತವಾಗ್ಲೂ ಕೊಡ್ತೀನಿ. ನಿಮ್ ಮೊಬೈಲ್ ನಂಬರ್ ಇದ್ರೆ ನಿಮ್ಮ ಮೊಬೈಲ್ ನಂಬರ್ ಹಾಕಿ, ಡೈರೆಕ್ಟ್ ನಿಮ್ಗೆ ಕಾಲ್ ಮಾಡ್ತೀನಿ, ಮಾತಾಡ್ತೀನಿ. ಸುಮಾರು ದಿನ ಆಗಿತ್ತು ನಮ್ದು ಯಾವ್ದೋ ಬೇರೆ ಕೆಲ್ಸಗಳಿತ್ತು, ನಮ್ದು ಬಿಸ್ನೆಸ್ಗಳಿತ್ತು, ಹಂಗಾಗಿ ನಾನು ವಿಡಿಯೋಗಳು ಮಾಡಕ್ಕಾಯ್ತಿರಲಿಲ್ಲ. ಇನ್ಮೇಲೆ ಕಂಟಿನ್ಯೂಸ್ ವಿಡಿಯೋ ಮಾಡ್ತೀನಿ. ಬೆಂಗಳೂರಿನ ಕಂಪ್ನಿನಲ್ಲಿ. ವಾವ್ ಬ್ರದರ್, ಎಲ್ಲಿ ಬ್ರದರ್ ಬೆಂಗಳೂರಿನಲ್ಲಿ? ಏನ್ ವರ್ಕ್, ಯಾವ್ದು work brother? Thank you, thank you, thank you brother. ಇನ್ಮೇಲೆ ಡೈಲಿ ಒಂದೊಂದು ಬಿಸ್ನೆಸ್ ಬಗ್ಗೆ ವಿಡಿಯೋ ಮಾಡ್ತೀನಿ. ಯಾವ ತರ ಬಿಸ್ನೆಸ್ಗಳು ಅಂತ ಹೇಳಿದ್ರೆ, ಕಮ್ಮಿ ಇನ್ವೆಸ್ಟ್ಮೆಂಟ್ ಅಲ್ಲಿ ನೀವು ಮಾಡ್ಬೇಕು ಬಿಸ್ನೆಸ್. ನೀವೇನೇ ವರ್ಕ್ ಮಾಡ್ತೀರಿ, ಯಾವುದೇ ವರ್ಕ್ ಮಾಡ್ತೀರಿ, ಅದ್ರ ಜೊತೆಗೆ ನೀವು ಒಂದು ಸೈಡ್ ಇನ್ಕಮ್ ಮಾಡ್ಬೇಕು, ಜೆನ್ಯೂನ್ ಆಗಿರ್ಬೇಕು ಬಿಸ್ನೆಸ್. ಆ ತರದೊಂದು ಮಾಡ್ತೀನಿ. ಖಂಡಿತವಾಗ್ಲೂ ನಮ್ ಕನ್ನಡಿಗರು ಬೆಳಿಬೇಕು ಅನ್ನೋ ಒಂದು ಉದ್ದೇಶ ನಮ್ದು. ಖಂಡಿತವಾಗ್ಲೂ ಒಂದು ಒಳ್ಳೊಳ್ಳೆ ಕಾನ್ಸೆಪ್ಟ್ ತರ್ತೀನಿ ಇನ್ಮೇಲೆ. ಡೈಲಿ ಇನ್ಮೇಲೆ ಲೈವ್ ಬರ್ತೀನಿ, ವಿಡಿಯೋಗಳು ಮಾಡ್ತೀನಿ, ಕನೆಕ್ಟ್ ಆಗೋಣ. ಬ್ರದರ್, ಯಾರಿಗಾದ್ರು ಬಿಸ್ನೆಸ್ ಬಗ್ಗೆ ಇನ್ಫಾರ್ಮೇಶನ್ ಬೇಕಿದ್ರೆ, ಯಾವ್ದಾದ್ರು ಬಿಸ್ನೆಸ್ ಇನ್ಫಾರ್ಮೇಶನ್ ಬೇಕಿತ್ತು ಅಂತೇಳಿ, ಖಂಡಿತವಾಗ್ಲೂ ನಿಮಗೆ 100ಕ್ಕೆ 100% ಆ ಬಿಸ್ನೆಸ್ ನಲ್ಲಿ ಸಕ್ಸಸ್ ಸಿಗುತ್ತಾ ಸಿಗಲ್ವಾ, ನೀವು ಮಾಡ್ಬೋದಾ ಮಾಡೋಕ್ಕಾಗಲ್ವಾ, ಪ್ರತಿಯೊಂದು ಇನ್ಫಾರ್ಮೇಶನ್ ಕೊಡ್ತೀನಿ. ಯಾವ್ದಾದ್ರು ಬಿಸ್ನೆಸ್ ನಿಮ್ಗೆ ಏನ್ ಬಿಸ್ನೆಸ್ ಮಾಡ್ತೀರಾ ಆ ಬಿಸ್ನೆಸ್ ಅನ್ನ ಕಾಮೆಂಟ್ ಮಾಡಿ, ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಕೊಡ್ತೀನಿ. ನಾಳೆ ಬೆಳಿಗ್ಗೆ ನಿಮ್ಗೆ ಅದ್ರ ಬಗ್ಗೆ ವಿಡಿಯೋಗಳನ್ನ ಮಾಡ್ತೀನಿ. ನೀವು ಆ ಬಿಸ್ನೆಸ್ ವರ್ಕ್ ಆಗುತ್ತಾ ವರ್ಕ್ ಆಗಲ್ವಾ ಇವತ್ತಿನ ಪ್ರೆಸೆಂಟ್ ಸಿಚುವೇಶನ್ಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ಕೊಡ್ತೀನಿ.
Power of Kannada, wow super. ನಾವು ಕನ್ನಡಿಗ ಬ್ರದರ್, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. Thank you. ಈಗ ನಾನು ಸುಮಾರು ದಿನ ವಿಡಿಯೋ ಮಾಡೋದ್ರಿಂದಾಗಿ ಯಾರಾದ್ರೂ ಲೈವ್ ನಲ್ಲಿ ಇದ್ರೆ ಕಮೆಂಟ್ ಮಾಡಿ. ನಿಮ್ಗೆ ಯಾವ್ದಾದ್ರು ಬಿಸ್ನೆಸ್ ಬಗ್ಗೆ ಇನ್ಫಾರ್ಮೇಶನ್ ಬೇಕಿತ್ತು ಅಂತ ಹೇಳಿದ್ರೆ ಅದ್ರ ಬಗ್ಗೆನೇ ನಾನು ವಿಡಿಯೋ ಮಾಡ್ತೀನಿ. ನಾಚ್ಕೊಂಬೇಡಿ, ಮಾಡ್ರಿ ರೀ, ಮಾಡ್ತಿರೋದೇ ದುಡ್ಡು ಮಾಡ್ಬೇಕು ಜೀವನದಲ್ಲಿ. ನಿಮ್ಗೆ ಯಾವ ತರ ಬಿಸ್ನೆಸ್ ಇನ್ಫಾರ್ಮೇಶನ್ ಬೇಕು ಹೇಳಿ, ನಾನು ಕೊಡ್ತೀನಿ. ಡೌಟ್ ತಲೆನೇ ಕೆಡಿಸ್ಕೊಳಕ್ ಹೋಗ್ಬಿಡಿ. ಕನ್ನಡದಲ್ಲಿ ಮಾಡಿ. ಮತ್ತೆ ಕಮೆಂಟ್ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? Okay, thank you. ಇವತ್ತು ನೋಡಿದಂಥ ವಿಡಿಯೋ ನೋಡಿದಂಥ ಎಲ್ಲರಿಗೂ thank you, thank you. ಮುಂದಿನ ದಿನದಲ್ಲಿ ಖಂಡಿತವಾಗ್ಲೂ ಡೈಲಿ ಇಲ್ಲ ವಾರಕ್ಕೆ 2-3 ಬಿಸ್ನೆಸ್ ಐಡಿಯಾಗಳನ್ನ 100% ಇದು ಯಾರು ಬೇಕಾದ್ರೂ ಮಾಡ್ಬೋದು ನೀವು. ಇದು ಓ thank you, thank you. ಯಾರು ಬೇಕಾದ್ರೂ ಮಾಡ್ಬೋದು ಬ್ರದರ್, ಚಿಂತೆ ಬೇಡ, ಖಂಡಿತವಾಗ್ಲೂ ಇನ್ಫಾರ್ಮೇಶನ್ ಕೊಡ್ತೀನಿ. ಓಕೆ, ಬಾಯ್. ಶುಭವಾಗ್ಲಿ ಎಲ್ಲರಿಗೂ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ, ಒಳ್ಳೇದಾಗ್ಲಿ. ಇವತ್ತಿನಿಂದ ಲಕ್ಷ್ಮಿ ನಿಮ್ಗೂ ಒಲಿಲಿ, ಎಲ್ಲ ಒಳ್ಳೇದಾಗ್ಲಿ. Thank you, all the best brother. Okay brother, power of Kannada, bye.